ಪ್ರೀತಿ ಬೆಳೆಸಿದ್ದೀರ. ಅದೇ ತರ ಈ adipatra ಚಿತ್ರನ ಹಿಂಗೆ ಬೆಳೆಸ್ಬೇಕು, ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಕನ್ನಡ ಚಿತ್ರಕ್ಕೆ ಚಿತ್ರಮಂದಿರಕ್ಕೆ ಬರಬೇಕು, ಚಿತ್ರ ನೋಡಬೇಕು. ಚಿತ್ರ ಯಶಸ್ವಿಗೊಳಿಸಿದ್ರೆ ಅವರು ಡೆವಲಪ್ ಆಗ್ತಾರೆ. ಟೆಕ್ನಿಷಿಯನ್ಸು ಸುಮಾರು ಜನ, ನಾನು ಒಬ್ಬ ಟೆಕ್ನಿಷಿಯನ್ನೇ, ಮುಂಚೆ ಸಿನಿಮಾದಲ್ಲಿ ಇದ್ದೆ, ಈಗ ಹೋಟ್ಲ್ ಇಂಡಸ್ಟ್ರಿಗೆ ಬಂದು ಇವತ್ತು bellulli kabab ಅಂತ ಪ್ರಪಂಚ ನೋಡ್ತಾ ಇದೆ. ಅದೇ ತರ ಈ ಚಿತ್ರನ ನೀವೆಲ್ಲ ನೋಡಿ ಪ್ರೋತ್ಸಾಹ ಕೊಡಬೇಕು. ಪ್ರತಿಯೊಬ್ಬರು ಕನ್ನಡ ಚಿತ್ರನ ಚಿತ್ರಮಂದಿರಕ್ಕೆ ಬರಬೇಕು, ದಯವಿಟ್ಟು ನೋಡಬೇಕು, ಖುಷಿ ಪಡಬೇಕು. ಒನ್ ಮೋರ್ ಒನ್ ಮೋರ್ ತರ ಚಿತ್ರಮಂದಿರಕ್ಕೆ ಬಂದು ಚಟಾಪಟ ಅನ್ಬೇಕು. ಇದೇ ನಮ್ಗೆ ಈ ಯಶಸ್ಸಿದ್ರೆ ಪ್ರಪಂಚನೇ ಬೆಳೆಯುತ್ತೆ, ಖುಷಿಯಾಗಿರುತ್ತೆ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದೂ ಚಿರಋಣಿ. ಧನ್ಯವಾದ, ಧನ್ಯವಾದ, ಧನ್ಯವಾದ.
ಧನ್ಯವಾದ.
ಅಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಒಂದೇ ತರ ಇದೆ. ಟ್ರೈಲರ್ ಸಕ್ಸಸ್ ಆಗಲಿ, ಫಿಲಮ್ಮು ಚೆನ್ನಾಗಿ ಓಡ್ಲಿ. ಕನ್ನಡ ಫಿಲಮ್ಗಳು ಬರ್ತಾ ಇದ್ದಾವೆ, ಬೇಗ ಬೇಗ ಹೋಗ್ತಾ ಇದ್ದಾವೆ. ಇದು ಒಂಥರ ಕಷ್ಟದ ಸ್ಥಿತಿಯಲ್ಲಿದೆ. ಈ ಫಿಲಮ್ ಸಕ್ಸಸ್ ಆಗಬೇಕು. ಎಲ್ಲ ಹೊಸಬ್ರಿದ್ದಾರೆ, ಮೇಲ್ ಬರಬೇಕು, ಮುಂದೆ ಬರಬೇಕು ಅನ್ನೋ ಒಂದು ತವಕದಿಂದ ಒಂದು ಕಷ್ಟಪಟ್ಟು ಮಾಡಿದರೆ adipatra ಮೂವಿ. ಇದು ಮೂವಿ ಸಕ್ಸಸ್ ಆಗಿ ಶತ ದಿನೋತ್ಸವ ಆಚರಿಸ್ಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಂತೀನಿ. Thank you.
ಇದೆ ಅಥವಾ ಚೆನ್ನಾಗಿಲ್ಲ ಅಂತ ಹೇಳದ ಹಿರಿಯ ಪತ್ರಕರ್ತ ಮಿತ್ರರು ಅವರು ಯಾರು ಕಾಣ್ತಾ ಇಲ್ಲ. ಆದ್ರೆ ಒಂದು ಎರಡು ತೊದಲು ನುಡಿಯನ್ನು ಹೇಳ್ತೀನಿ. ನಮ್ಮ ಪ್ರೀತಿಯ ಹುಡುಗ ರಾಕೇಶ್ ಶೆಟ್ಟಿ ಅವರು ಇದ್ದಾರೆ. ಅವ್ರ ಬಗ್ಗೆ ಒಂದು ಎರಡು ಮಾತಾಡಬೇಕು ನಾನು. ನಾನು ಯಾವುದೇ ಚಿತ್ರೀಕರಣಕ್ಕೆ ಹೋದ್ರೂ ಕೂಡ ನಾನು ಯಾವುದೋ ರೂಮಲ್ಲಿ ಕೂತ್ಕೊಳ್ಳೋದು ಅಂತ ಇಲ್ಲ. ಚಿತ್ರೀಕರಣ ನಡೆಯುವಾಗ ಕ್ಯಾಮರಾದ ಹಿಂಭಾಗದಲ್ಲಿ ಕೂತು ಪ್ರತಿಯೊಬ್ಬ ಕಲಾವಿದರು ಅಭಿನಯಿಸುವ ಅಭಿನಯವನ್ನು ನೋಡ್ತಾ ಇರ್ತೀನಿ. ನಮ್ಮ ಹೀರೋ ಸಾಹೇಬರು ಆಕ್ಟ್ ಮಾಡುವಾಗ ಬರೇ ಶಬ್ದಗಳನ್ನು ಮಾತ್ರ ಉಚ್ಚರಿಸುವುದಿಲ್ಲ, ಅವರ ದೇಹ ಕೂಡ ಆಕ್ಟ್ ಮಾಡ್ತಾ ಇರುತ್ತೆ. ಅದು ನನಗೆ ತುಂಬಾ ಇಷ್ಟ ಆಯ್ತು. ಅದ್ರ ಜೊತೆಯಲ್ಲಿ ಅಲ್ಲಿ ಲೊಕೇಶನ್ಗೆ ಕ್ಯಾರವನ್ ಬಂದಿರುತ್ತೆ. ಇವ್ರು ಕ್ಯಾರವನ್ ಹೋಗೋದನ್ನ ನಾನು ಯಾವತ್ತೂ ನೋಡಿಲ್ಲ. ಊಟ ಮಾಡುವಾಗಲೂ ನಮ್ಮ ಜೊತೆ ಊಟ ಮಾಡ್ತಾರೆ. ಬಟ್ಟೆ ಚೇಂಜ್ ಹೋಗಲ್ಲ, ಅಲ್ಲಿ ಯಾವ್ದೋ ಒಂದು ಪೊಲೀಸ್ ಸ್ಟೇಷನ್ ಇರುತ್ತೆ, ಅದ್ರ ಒಳಗೆ ಹೋಗ್ಬಿಟ್ರೆ ಅಪ್ಪ ಬಟ್ಟೆ ಚೇಂಜ್ ಮಾಡಿ ಬರ್ತಾರೆ. ಮತ್ತೆ ಕ್ಯಾರವನ್ ಹೇಗೆ ತರಿಸಿದಾರೆ ಅಂತ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ಅಷ್ಟು ಸರಳ ಜೀವಿಯಾದಂತ ನಮ್ಮ ಹೀರೋ ಸಾಹೇಬರು ಅಭಿನಯಿಸಿರುವ ಈ adipatra ಚಿತ್ರ. ಹಾಗೆ ಮಗಳು ಜಾಹ್ನವಿ ಇದ್ದಾರೆ, ಅವ್ರಿಗೆ ಕೂಡ ಒಳ್ಳೇದಾಗಲಿ. ಬಹಳ ಚಂದ ಆಕ್ಟ್ ಮಾಡಿದ್ದಾರೆ. ಇದು ನನ್ನ ಮಗಳಾಗಿ ಆಕ್ಟ್ ಮಾಡಿದ್ದಾರೆ. ಈಗ ಯಾರು ಹೇಳಿದ್ರು ಇದು adipatra ಏನು ಅಂತ ಕೇಳ್ತಾ ಇದ್ರು. ನಾನೀಗ adipatra ಏನು ಅಂತ ಹೇಳಿದ್ರೆ ನಮ್ಮ ಚಾನ್ ಶೆಟ್ಟರ್ ನನ್ನ ಹಿಡ್ಕೊಂಡು ಬಡಿದು ಬಿಡ್ತಾರೆ. ಆದ್ರೆ ಆ ಅಧಿಪತ್ರದಲ್ಲಿ ಅದು ಮೊದಲ ಪತ್ರನೂ ಅಲ್ಲ, ಮುಖ್ಯ ಪತ್ರನೂ ಅಲ್ಲ, ಯಾವ ಪತ್ರನೂ ಅಲ್ಲ. ಚಿತ್ರ ನೋಡಿದ್ಮೇಲೆ ಪ್ರತಿಯೊಂದು ಅಕ್ಷರಕ್ಕೂ ಅರ್ಥ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ನಿರ್ಮಾಪಕರು ಮೊದಲ ಸಲ ಭೇಟಿ ಆದಾಗಲೇ ನನಗೆ ತುಂಬಾ ಇಷ್ಟ ಆದ್ರು. ಅದಕ್ಕಿಂತ ಮೊದಲು ಚಾರಣ್ ಶೆಟ್ಟರು ನನಗೆ ಪರಿಚಯ ಆಗಿದ್ರು. ಅವ್ರ ಕತೆ ಹೇಳುವಾಗಲೂ ತುಂಬಾ ಇಷ್ಟ ಆಯ್ತು. ಎಲ್ಲ ಯೂತ್ ಯುವಕರ ಮಧ್ಯದಲ್ಲಿ ನಾನೊಬ್ಬ ಮುದುಕ ಈ ಚಿತ್ರದಲ್ಲಿ ಅಭಿನಯಿಸಿರೋದು ನನಗೆ ತುಂಬಾ ಖುಷಿ. ಚಾಯನ್ ಶೆಟ್ಟಿ ಅವರ ಮೊದಲ ಪ್ರಯತ್ನದ ಈ adipatra ಚಿತ್ರವನ್ನು ಚಿತ್ರಮಂದಿರದಲ್ಲೇ ನೋಡಬೇಕು ಅಂತ ಕೇಳ್ಕೊಳ್ಳುತ್ತಾ, ನನ್ನ ಪ್ರೀತಿಯ ಆತ್ಮ ಬಂದು ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆಸ್ಕೊಳ್ಳುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ.
ಹೇಳಿದ್ದನ್ನೇ ಹೇಳ್ತಾ ಇರೋದು, ಯಾಕಂದ್ರೆ ಎಲ್ಲರೂ ಮಾತಾಡಿದ ಸಿನಿಮಾದ ಬಗ್ಗೆ ಮಾತಾಡುವಾಗ ಅಧಿಪತ್ರ ಅಧಿಪತ್ರ ಸಿನಿಮಾ ಅದು ಇದು. ಮೊದಲಿಗೆ ನಮ್ಮ ಅನ್ನದಾತರು ಇಲ್ಲಿದ್ದಾರೆ, ಕುಲ್ದೀಪ್ ಅವರು. ಫಸ್ಟ್ ನನ್ನ ಕರೆದು ಮಾತಾಡಿದಾಗ ಒಟ್ಟಿಗೆ ಊಟ ಮಾಡಿದ್ವಿ. ಅನ್ನದ ಋಣ ಇದೆ sir, thank you very much. ಹಾಗೆ ಎಲ್ಲ, ಇದಕ್ಕೆ ಮತ್ತೆ ಕೋ ಪ್ರೊಡ್ಯೂಸರ್ಸ್ ಇದ್ದಾರೆ, ಅವರು ಕೂಡ ಅನ್ನದಾತ್ರೆ. ಜೊತೆಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಅನ್ನದಾತರಿಗೂ ನಿರ್ದೇಶಕರಿಗೂ, ಜೊತೆಯಲ್ಲಿ ಕೆಲಸ ಮಾಡಿದಂತ ನಮ್ಮ ಎಲ್ಲ ಆರ್ಟಿಸ್ಟ್ಗಳಿಗೂ ನಮಸ್ಕಾರ. ರೂಪೇಶ್ ಶೆಟ್ಟಿ ಅವರು ಟೋಟಲಿ ನಾವು ಹೇಳ್ಬೇಕಂದ್ರೆ ಒಂದು ಇಷ್ಟು ಜನ ಮಠ ಸರ್ನ ಸೇರಿಸ್ಕೊಂಡು ಒಂದಿಷ್ಟು ಜನ ಹಿರಿಯ ಕಲಾವಿದರು ಈ ಸಿನಿಮಾದಲ್ಲಿ. ಚೇತನ್ ಶೆಟ್ಟಿ ಅವರು ಹೇಳಿದಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ ಅವರು. ಲೀಡಲ್ಲಿ ಮಾಡಿದವರು ರೂಪೇಶ್ ಶೆಟ್ಟಿ ಅವರು. ಸರ್ ಹೇಳಿದಾಗೆ ನಾವು ಕೂಡ ಅವ್ರು ನೋಡಿದ್ದಾರೆ, ನಮ್ಮ ಜೊತೆಲೆ ಕುಟ್ಕೊಂಡು ಆ ಕಪ್ಪಲ್ಲಿ ಟೀ ಕುಡ್ಕೊಂಡು ತುಂಬಾ ಡೆಡಿಕೇಶನ್ ಎಲ್ಲರೂ ಕೂಡ. ಆ ಜಾನವೀರ್ ಆಗ್ಬೋದು, ಮಠ ಸರ್ ಆಗ್ಬೋದು, ಟೋಟಲಿ ಸಿನಿಮಾ ಅನ್ನೋದು ಅದು ನನಗೆ ಒಂದು ಥಿಯೇಟರ್ ಇಂದ ಬಂದವನು, ಡೆಡಿಕೇಶನ್ ಇದ್ದಾಗ ಮಾತ್ರ ಒಂದು ಸರಿಯಾದ ಒಂದು ಪ್ರತಿಫಲ ಬರುತ್ತೆ ಅನ್ನೋದಕ್ಕೆ ಯಾವುದೇ ಕೆಲಸ ಮಾಡುವಾಗ ಹಾಗೆ ಇರಬೇಕು. ಪ್ರತಿಯೊಬ್ರು ತುಂಬಾ ಡೆಡಿಕೇಶನ್. ಆ ಕ್ಷಣದಲ್ಲಿ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಮಳೆ ಬಂದಿತ್ತು, ಕಾಡಲ್ಲಿ shooting, day and night shooting. ಆಮೇಲೆ ಇದು ನಾವು ಇಂಬಳ ಹೇಳ್ತೀವಿ, ಏನ್ ಹೇಳ್ತಾರೆ ಸರ್ ಅದಕ್ಕೆ? ಇಂಬಳ ಕಚ್ತಲ್ಲ, ಅಜ್ಜಿಗಣೆ ಅದಿತ್ತು, ರಕ್ತ ಅದು ನಮ್ದು ಕೊಡ್ದಿತ್ತು, ನಾವು ಸಾಯಿಸಿದೀವಿ. ಅದ್ರ ಜೊತೆ ಜೊತೆ ಒಟ್ಟಿಗೆ ಟೋಟಲಿ ಎಲ್ಲ ಸಿನಿಮಾ ಮಾಡಿದ್ರು ಒಂದೇ ಹೇಳೋದು, ಕಷ್ಟಪಟ್ಟು ಮಾಡಿದೀವಿ ಅಂತದ್ದು. ಕಷ್ಟ ಅಲ್ಲ, ಇಷ್ಟದ ಜೊತೆ ಕಷ್ಟ ಸೇರ್ಕೊಂಡು, ಕಷ್ಟ ಇಷ್ಟ ಎರಡೂ ಸೇರ್ಕೊಂಡು ನಾವು ಮಾಡಿದಂಥ ಸಿನಿಮಾ ನಿಜವಾಗಿಯೂ. ಅದೇ ನಮ್ಮ ಕರಾವಳಿಯ ಒಂದು ಆಚರಣೆ ಅದು ಇದೆ. ಇದರಲ್ಲಿ ಒಂದು ಸಸ್ಪೆನ್ಸ್ ಇದೆ, ಒಂದು ವಿಶೇಷವಾದ ಸಿನಿಮಾ ಅನ್ಬೋದು. ನನಗೆ ಈ ಸಿನಿಮಾ ಯಾಕೆ ವಿಶೇಷ ಅಂದ್ರೆ, ನನ್ನನ್ನು ಹೆಚ್ಚಿನವರು ಎಲ್ಲ ನೋಡಿದಿರಿ, ಸಣ್ಣ ಪುಟ್ಟ ಬೇರೆ ಬೇರೆ ಪಾತ್ರಗಳು, ಹಾಸ್ಯ ಪಾತ್ರಗಳನ್ನು ಮಾಡ್ಕೊಂಡಿದ್ದ ನನ್ನನ್ನ ಡೈರೆಕ್ಟ್ರು ಮತ್ತೆ ನಮ್ಮ ನಿರ್ಮಾಪಕರು ನೀವು ಈ ಸಾರಿ ಒಂದು ಪಾತ್ರ ಚೇಂಜ್ ಮಾಡಬೇಕು ಅಂತ ನನ್ನನ್ನು ಸ್ವಲ್ಪ ಕೆಟ್ಟ ಒಂದು ವ್ಯಕ್ತಿಯಾಗಿ ತೋರಿಸಿದ್ದಾರೆ. ಇದನ್ನ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದಾನೆ ಇದರಲ್ಲಿ. ಸೊ ನೋಡ್ಬೇಕು, ನಾನು ತುಂಬಾ ಎಲ್ಲರ ತರ ನಾನು ಜಾಸ್ತಿ ಕಾತುರದಿಂದ ಕಾಯ್ತಾ ಇದ್ದೇನೆ, ಯಾಕಂದ್ರೆ ನಾನು ಹೇಗ್ ಮಾಡಿದನೋ ಗೊತ್ತಿಲ್ಲ. ಆದ್ರೆ ಒಂದು ಸತ್ಯ, ಡಬ್ಬಿಂಗ್ ಮಾಡುವಾಗ ನಮಗೆ ಸೀನ್ಗಳು ಸಿಗುತ್ತೆ ಕಾಣೋದಕ್ಕೆ. ಎಲ್ಲರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಮಾಡಿರೋ ಲೊಕೇಶನ್ನು, ಫ್ರೇಮು, ನಮ್ಮ DOP ಅವರು ಮಾಡಿರೋ ಕೆಲಸ ಎಲ್ಲವೂ ಎಲ್ಲೋ ಒಂದ್ ಕಡೆ ರೋಮಾಂಚನವಾಗಿತ್ತು. ಸಕ್ಸಸ್ ಆಗಲಿ ಚೇತನ್ ಶೆಟ್ಟಿ ಅವರ ಪ್ರಥಮ ನಿರ್ದೇಶನ ಅವರಿಗೆ ಸಕ್ಸಸ್ ಆಗಲಿ, ನಮ್ಮ ಟೀಮ್ನಲ್ಲಿ ಕೆಲಸ ಮಾಡಿರುವಂತ ಎಲ್ಲರಿಗೂ ಸಕ್ಸಸ್ ಆಗಲಿ, ಕನ್ನಡ ಚಿತ್ರ ಬೆಳೀಲಿ, ಎಲ್ಲರೂ ನಮ್ಮ ಚಿತ್ರವನ್ನು ನೋಡಿ ನಮಗೆ ಸಪೋರ್ಟ್ ಮಾಡಬೇಕೆ ಕೇಳ್ಕೊಡ್ತೇನೆ. Thank you.
ಖುಷಿ ಆಗ್ತಾ ಇದೆ. Thank you so much. ನನಗೆ ಎಲ್ರಿಗೂ thanks ಹೇಳಕ್ಕೆ ಚಾನ್ಸ್ ಸಿಕ್ಕಿತ್ತು, ಬಟ್ ಮಠ ಸರ್ ಮತ್ತೆ ಪ್ರಕಾಶ್ ತುಮಿನಾಡು ಸರ್ಗೆ, ಸಾರಿ ರಘು ಪಾಂಡೇಶ್ವರ್, ಸಾರಿ ಮಠ ಸರ್ ಮತ್ತೆ ರಘು ಪಾಂಡೇಶ್ವರ್ ಸರ್ಗೆ thanks ಹೇಳಕ್ಕೆ ನನಗೆ ಚಾನ್ಸ್ ಸಿಕ್ಕಿರ್ಲಿಲ್ಲ.
Thank you sir, ನಿಮ್ಮಿಬ್ರಿಗೂ. ನಿಮ್ಮ ಒಂದು ಸಲಹೆ, ಸಪೋರ್ಟ್ ನನಗೆ ತುಂಬ ಹೆಲ್ಪ್ ಆಗಿದೆ. ಆ್ಯಂಡ್ ನಮ್ಮ adipatra ಸಿನಿಮಾ ಇದೇ ತಿಂಗಳು 7ನೇ ತಾರೀಕು ರಿಲೀಸ್ ಆಗ್ತಿದೆ. ಈಗಾಗಲೇ ಟ್ರೇಲರ್ಗೆ ಒಂದೊಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಅದಕ್ಕೆ ಎಲ್ರಿಗೂ thanks ಹೇಳ್ತೀನಿ. Especially media, thank you so much. ಎಲ್ಲರೂ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾನ ನೋಡಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. Thank you.
OTT big ಬಾಸ್ಗೆ entry ಆಗ್ತಾರೆ. ಅದಾದ ನಂತರ ಮೇನ್ TV ಸ್ಟ್ರೀಮ್ಗೆ ಎಂಟ್ರಿ ಆಗ್ತಾರೆ. ವಿನ್ನರ್ ಆಗಿ ಕೂಡ ಬರ್ತಾರೆ. ತುಂಬಾ ಹೆಮ್ಮೆ ಇದೆ sir. Thank you so much. ನಮ್ಮನೆ ಹುಡುಗ ನಮ್ಮ ಜೊತೆಲಿದ್ದು ಒಂದಲ್ಲ ಒಂದು ಹೆಜ್ಜೆಗಳನ್ನ ಮುಂದೆ ಇಡ್ತಾ ಸಾಕಷ್ಟು ಸಾಧನೆಗಳನ್ನ ಮಾಡ್ತಾ ಇರ್ಬೇಕಾದ್ರೆ ನಮಗೂ ಖುಷಿ ಆಗುತ್ತೆ. ಸೊ ಬಿಗ್ FM ಪರವಾಗಿ ನಾನು ಬಂದು ಅವ್ರಿಗೆ ಬೆಸ್ಟ್ ವಿಶಸ್ ಹೇಳೋದಕ್ಕೆ ಬಂದಿದ್ದೀನಿ. So thank you so much. So all the best ನಿಮ್ಮ ಸಿನಿಮಾಗಳಿಗೆ. ತುಂಬಾ ಚೆನ್ನಾಗಿ ಕಾಣ್ತಿದ್ರೆ ಟ್ರೈಲರ್ ಅಲ್ಲಿ. ಸೊ ನಾವು ನೋಡಿದಾಗ ಅನ್ನಿಸ್ತು, ನಾವೆಲ್ಲ ಬೆಳಿಬೇಕಾದ್ರೆ ಡಾಕ್ಟರ್ ರಾಜ್ ಸರ್ ಮತ್ತೆ ನಮ್ಮ ವಿಷ್ಣು ಸರ್, ಶಂಕರ್ನಾಗ್ ಸರ್ ಒಂದು ಪೊಲೀಸ್ ಗೆಟಪ್ ಇದ್ದಾಗ ನಾವು ಒಂಥರ ಪೊಲೀಸ್ ತರ ಆಡ್ತಾ ಇದ್ವಿ. ಅದಾದ ನಂತರ ದೇವರಾಜ್ ಸರ್ ಸಾಕಷ್ಟು ಪೊಲೀಸ್ ಸಿನಿಮಾಗಳನ್ನ ಮಾಡ್ತಾ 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 ತುಂಬಾ ಇನ್ಸ್ಪೈರ್ ಮಾಡಿದ್ರು. ಆಮೇಲೆ ಸಾಯಿ ಕುಮಾರ್ ಸರ್, ಹಾಗೆ ಸಾಕಷ್ಟು ಸೀರೀಸ್ ಇತ್ತು. ಈಗ ನೀವು ಅದೇ ಒಂದು ಜಾನರ್ ಬಂದಿದ್ರೆ ಆಲ್ the very best. ಖಂಡಿತ ಅವರೆಲ್ಲ ಆಶೀರ್ವಾದ ನಿಮ್ಗಿರುತ್ತೆ. ಸೊ ಪೊಲೀಸ್ ಅನ್ನೋದು ಕೂಡ ಸಮಾಜದ ಒಂದು ದೊಡ್ಡ ಜವಾಬ್ದಾರಿ. ಸೊ ಮನೆಯಲ್ಲೂ ಕೂಡ ಪೊಲೀಸ್ ಇರ್ತಾರೆ. ಸೊ ಪೊಲೀಸ್ ತರ ಅಪ್ಪ ಅಮ್ಮನೂ ಕೂಡ ಬೆಳೆಸಬೇಕಾಗತ್ತೆ. ಸಮಾಜಕ್ಕೆ ಈ ತರ ಪೊಲೀಸ್ಗಳು ಬೇಕಾಗುತ್ತೆ ತಪ್ಪುಗಳನ್ನ ತಿದ್ದೋದಕ್ಕೆ ಅಂತ ಒಂದು ಒಳ್ಳೆ ಸಿನಿಮಾ. ಟ್ರೈಲರ್ ಕೂಡ ಪ್ರಾಮಿಸಿಂಗ್ ಆಗಿದೆ. ಸೊ ನಮ್ಮ ಕುಲ್ದೀಪ್ ಸರ್, ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕು. ಯಾಕೆಂದ್ರೆ ಒಂದು ವರ್ಷದ ಹಿಂದೆ ಕೂಡ ಒಂದು ಸಿನಿಮಾ ಮಾಡಿದ್ದೀನಿ ಸರ್, ಹಾಗಿದೆ ಹೀಗಿದೆ ಹಾಗಿದೆ ಹೀಗಿದೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಸೊ ನಮಗೂ ಖುಷಿ ಆಗ್ತಿತ್ತು. ಸರ್ ಏನೋ ಒಂದು ಛಲ ಇದೆ, ಒಂದು ಆಸೆ ಇದೆ. ಪ್ರತಿಯೊಬ್ಬರಿಗೂ ಈ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಕರೆಯುತ್ತೆ, ಹೊಸಬರನ್ನ ಸೃಷ್ಟಿ ಮಾಡುತ್ತೆ. ಆ ಒಂದು ಆಲೋಚನೆ ಇದ್ದಾಗ ನಾವು ಕೂಡ ಸಪೋರ್ಟ್ ಮಾಡೋಕೆ ತುಂಬಾ ಇಷ್ಟಪಡ್ತೀವಿ. ಸೊ ಹೊಸಬ್ರ ಸಿನಿಮಾಗಳ ಜೊತೆಗೆ ಹೊಸ ಹೊಸ ನಿರ್ದೇಶಕರು, ಹೊಸ ಹೊಸ ನಿರ್ಮಾಪಕರು ಬಂದಾಗ ನಮ್ಮ ಇಂಡಸ್ಟ್ರಿ ತುಂಬಾ ಸಮೃದ್ಧವಾಗಿ ಬೆಳೆಯುತ್ತೆ. ವೇಲು ಸರ್, ನೀವು ಕೂಡ ಸಾಕಷ್ಟು ಜನರನ್ನು ನೋಡಿದ್ರ, ಬೆಳೆಸಿದ್ರ, ನಿಜವಾಗ್ಲೂ ಎಲ್ಲ ವಿಷಯಕ್ಕೂ ಸಾಕ್ಷಿ ಆಗಿದ್ರ. ಖಂಡಿತ ಈ ಒಂದು ಸಿನಿಮಾ ಅದ್ಭುತವಾಗಿ ಬೆಳೀಲಿ, ಸಾಕಷ್ಟು ಹೊಸಬರಿಗೆ ಒಂದು ಅವಕಾಶ ಕೊಡ್ಲಿ, ಹೊಸ ನಿರ್ಮಾಪಕರಿಗೆ ಒಂದು ಭರವಸೆಯ ಒಂದು ತಾಣ ಆಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿ. ಸಾಕಷ್ಟು ಹೊಸ ಹೊಸ ಕಾನ್ಸೆಪ್ಟ್ಗಳಿಗೆ, ಈ ಒಂದು ಪ್ರಯತ್ನಗಳಿಗೆ ನಮ್ಮ ಸಿನಿಮಾ ಜನ ಖಂಡಿತ ಕೈ ಬಿಡಿಯಲ್ಲ. ಆದಷ್ಟು ಒಳ್ಳೆ ಸಿನಿಮಾಗಳು ಬರ್ತಾನೆ ಇದೆ, ನಾವೊಂದು ಅಪ್ಕೋಬೇಕಷ್ಟೇ. ನಮ್ಮ 92.1 ಬಿಗ್ FM ನ ಎಲ್ಲ ಪರವಾಗಿ ಎಲ್ಲ ಮಾಧ್ಯಮದವ್ರಿಗೂ, ಸಿನಿಮಾ ತಂಡವ್ರಿಗೂ all the very best. Thank you so much.